Hi friends, Gomi Adigeli ಇವತ್ತು ತುಂಬ ಸಿಂಪಲಾಗಿರೋ ಹೆಲ್ದಿಯಾಗಿರೋ ರೆಸಿಪಿ ಪಾಲಕ್ ಪನ್ನೀರ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸುಲಭ ಇದು ಮಾಡೋದು, ಅಷ್ಟೇ ಟೇಸ್ಟಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬಾಣಲಿಗೆ ಒಂದು 3 ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊತೀನಿ. ಒಂದು 3 ಟೀ ಸ್ಪೂನ್ ಎಣ್ಣೆಗೆ ಸ್ವಲ್ಪ ಚಕ್ಕೆ, 2 ಲವಂಗ, 2 ಏಲಕ್ಕಿ, ಒಂದು 3ರಿಂದ 4 ಲವಂಗ, ಇಷ್ಟೇ ಸಾಕು. ಅದ್ರ ಜೊತೆಗೆ ಒಂದು 10 ಎಸಳು ಬೆಳ್ಳುಳ್ಳಿ, ಅದಕ್ಕೆ ಸಮ ಪ್ರಮಾಣದಲ್ಲಿ ಶುಂಠಿ ಸೇರಿಸ್ಕೊಂಡು ಒಂದೇ ಒಂದು ಈರುಳ್ಳಿ ಹೆಚ್ಚಿ ಸೇರಿಸ್ಕೊಳ್ಳಿ. ಜೊತೆಗೆ ಒಂದು 5ರಿಂದ 6 ಗೋಡಂಬಿ ಸೇರಿಸ್ಕೊತೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಕೆಂಪಗೆ ಹುರಿಬೇಕು. ನೋಡಿ, ಈ ಥರ ಕೆಂಪಗಿರಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ಈರುಳ್ಳಿ ಫ್ರೈ ಆದಮೇಲೆ ಒಂದು 4ರಿಂದ 5 ಟೊಮೊಟೊ, ಮೀಡಿಯಮ್ ಸೈಜಿನ ಟೊಮೊಟೊ 4ರಿಂದ 5 ಸೇರಿಸ್ಬಿಟ್ಟು ತಕ್ಷಣ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸಿಟ್ಬಿಟ್ಟು ಒಂದು 10 ನಿಮಿಷ ಮುಚ್ಚಿಟ್ಬಿಡಿ. ಒಂದು 7ರಿಂದ 10 ನಿಮಿಷ ಚೆನ್ನಾಗಿ ಸಿಮ್ಮಲ್ಲೇ ಬೇಯಬೇಕದು. ಚೆನ್ನಾಗಿ ನುಣ್ಣಗೆ ಬೇಯಬೇಕು. ನೋಡಿ, ಈ ಥರ ಚೆನ್ನಾಗಿ ನುಣ್ಣಗೆ ಸ್ಮ್ಯಾಶ್ ಆಗೋ ಥರ ಬೆಂದಿದ ಮೇಲೆ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ಆರಲಿ. ಇವಾಗ ಅದೇ ಬಾಣಲಿಗೆನೆ ಒಂದು 2ರಿಂದ 3 ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಕಟ್ ಪೂರ್ತಿ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ ನಾನು. ಒಂದು ಕಟ್ ಪೂರ್ತಿ ತೊಳೆದ್ಬಿಟ್ಟು ಹಾಗೆ ಸೇರಿಸ್ಕೊಂಬಿಡಿ. ಚೆನ್ನಾಗಿ ಇದರಲ್ಲೇ ಹುರಿಬೇಕು. ಒಂದು ಕಟ್ಟು ಎಷ್ಟಾಗುತ್ತೆ ಅಂತ ನೋಡಿ. ಇವಾಗ ಚೆನ್ನಾಗಿ ಇದರಲ್ಲೇ ಆ ನೀರು ಬಂದು ನಾನು ಏನೂ ಸೇರಿಸಲಿಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿರೋದದು. ಆ ನೀರೆಲ್ಲ ಬತ್ತಿ ಚೆನ್ನಾಗಿ ಅದರಲ್ಲೇ ನೋಡಿ ಇಷ್ಟಾಗಿದೆ. ಸೊಪ್ಪು ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಅಷ್ಟು ನೀರಿದೆ, ಪರವಾಗಿಲ್ಲ. ಅದನ್ನು ಇವಾಗ ಟೊಮೊಟೊ ಜೊತೆಗೆ ಆ ಪ್ಲೇಟಲ್ಲೇ ಸೇರಿಸಿ ಆರಿಸ್ಕೊಂಡು ಒಂದು ಜಾರ್ಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಒಂದು ಸ್ಮೂತ್ ಪೇಸ್ಟಾಗಿ ನಾವು ರುಬ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು, ಬೇಕಾಗಿರೋರು ನಿಮ್ಮ ಬಟರ್ ಇದ್ದರೆ ಬಟರ್ ಸೇರಿಸ್ಕೊಳ್ಳಿ, ಇನ್ನೂ ಸೂಪರಾಗಿರುತ್ತೆ. ನಾನು ಬಂದು ಇವತ್ತು ಎಣ್ಣೆಲೇ ಮಾಡ್ತಾಯಿದ್ದೀನಿ. ಎಣ್ಣೆಗೆ ಒಂದು ಪೀಸ್ ಚಕ್ಕೆ, ಒಂದು ಪಲಾವ್ ಎಲೆ ಸೇರಿಸ್ಬಿಟ್ಟು ಆ ರುಬ್ಬಿಟ್ಟಿರೋ ಪೇಸ್ಟನ್ನ ನಾವು ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಕಪ್ಪು ಮೊಸರು, ಮೊಸರು ಸೇರಿಸ್ಬಿಟ್ಟು ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಆಪ್ಷನಲ್ ಅದು. ಇದು ಬಂದ್ಬಿಟ್ಟು ಮನೇಲಿ ಮಾಡಿರೋ ಸಾರಿನ ಪುಡಿನೇ ನಾನು ಸೇರಿಸ್ತಾ ಇರೋದು ಇವತ್ತು. 3 ಸ್ಪೂನ್ ನಾನು ಸೇರಿಸ್ಕೊತೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನೀವು ಮನೇಲಿ ಮಾಡಿರೋದು ಇಲ್ಲ ಅನ್ನೋರು ನೀವು ಅಚ್ಕಾರದ ಪುಡಿನೂ ಧನಿಯಾ ಪುಡಿನೂ ಸರಿಭಾಗ ನೀವು ಸೇರಿಸ್ಕೊಬೋದು. ಈ ಸೇರಿಸಿರೋ ಇವಾಗ ಖಾರದ ಪುಡಿ ಚೆನ್ನಾಗಿ ಫ್ರೈ ಆಗೋಕ್ಕೆ ಒಂದು 5 ನಿಮಿಷ ಸಿಮ್ಮಲ್ಲಿ ಮುಚ್ಚಿಟ್ಬಿಟ್ರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಬೆಂದ್ಕೊಳ್ಳುತ್ತೆ. ಆದಮೇಲೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಇದೆ. ನಾನು ಒಂದು ಲೋಟ ಅಷ್ಟು ನೀರು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದಿಯೋವಾಗ ಮಾತ್ರ ನೀವು ನೋಡಿ ಕ್ಯೂಬ್ಸ್ ಥರ ಕಟ್ ಮಾಡಿಟ್ಟಿರೋ ಪನ್ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಕುದಿಯೋಕ್ಕಿಂತ ಮುಂಚೆ ಸೇರಿಸ್ಬಿಟ್ರೆ ಪನ್ನೀರೆಲ್ಲ ಹಾಗೆ ಉದ್ರುದ್ರಾಗ ಆಗ್ಬಿಡುತ್ತೆ. ಅದರಿಂದ ಕುದಿಬೇಕಾದ್ರೆ ನೀವು ಸೇರಿಸ್ಕೊಂಡು ಒಂದು 2 ನಿಮಿಷ ಕುದಿಸ್ಬಿಟ್ಟು ನೀವು ಸೌಟಲ್ಲಿ ಕಲಸಿದ್ರೇನು ಏನೂ ಆಗಲ್ಲ. ನೋಡಿ ಪನ್ನೀರು ನಾನು ಎಷ್ಟು ಕಲಿಸ್ತಾ ಇದ್ದೀನಿ, ಏನೂ ಹಾಕ್ತಾಯಿಲ್ಲ. 2 ನಿಮಿಷ ಕುದಿಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟಾಗಿರೋ ಪಾಲಕ್ ಪನ್ನೀರ್ ರೆಡಿ ಆಗೋಯ್ತು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಸುಲಭ. ಇವಾಗ ಸರ್ವ್ ಮಾಡಿಬಿಡೋಣ. ಪಾಲಕ್ ಪನ್ನೀರಂತೂ ಗೀ ರೈಸ್ ಜೊತೆ, ಚಪಾತಿ, ಪೂರಿ, ಪರೋಟ ಎಲ್ಲ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಫುಲ್ ಪ್ರೋಟೀನ್ ಇರೋ ಒಂದು ರೆಸಿಪಿ. ಖಂಡಿತ ಮಕ್ಳಿಗೆಲ್ಲ ತುಂಬ ಹೆಲ್ದಿ. ಖಂಡಿತ ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.